Hi hello friends, welcome back to Vanajakshi life style vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನು ಅಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತು ಬಂದ್ಬಿಟ್ಟು ಇನ್ನು ಬೆಳಗ್ಗೆನೆ ನೋಡಿದ್ರಲ್ಲ, ಕಸ ಎಲ್ಲನೂ ಗುಡಿಸಿ ರಂಗೋಲಿ ಎಲ್ಲನೂ ಬಿಡಿಸಿದ್ದೆ. ಇವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಈ ಹಿಂದಿನ ವಿಡಿಯೋದಲ್ಲಿ ಶುಕ್ರವಾರದ್ದು ಆ ಥರ ಎಲ್ಲ ಆಗಿದೆ, ಮತ್ತು ಇದಕ್ಕೆಲ್ಲ ಹಾಕೋಕ್ಕಾಗಲಿಲ್ಲ ಭಾನುವಾರದ್ದು ಎಲ್ಲನೂ. ಇನ್ನು ಅವತ್ತು ನಾರ್ಮಲಾಗಿ ನಾನ್ ವೆಜ್ಜು ಅದು ಇದು ಎಲ್ಲನೂ ಇರುತ್ತೆ, ಅವತ್ತು ಕೆಲಸನೂ ಜಾಸ್ತಿ ಇರುತ್ತೆ, ವಿಡಿಯೋ ಮಾಡೋಕ್ಕೆ ಆ ಥರ ಎಲ್ಲನೂ ಆಗೋದು ಇಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡ್ರು ಆ ಥರ ಇರೋದ್ರಿಂದ ಇದು ಸೋಮವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಅವತ್ತು ನೋಡಿರ್ತೀರಲ್ಲ, ರಂಗೋಲಿ ಎಲ್ಲನೂ ಬಿಡಿಸಿದ್ದಿದ್ದು ಎಲ್ಲನೂ, ಅದು ವಿಡಿಯೋ ಕ್ಲಿಪ್ಪಿಂಗ್ ಮಾಡಿಕೊಂಡಾಗ ಕೋಗಿಲೆ ಎಲ್ಲ ಕೂಗ್ತಾ ಇದ್ದಿದ್ದು ಎಲ್ಲನೂ ಇತ್ತು. ಅದಕ್ಕೋಸ್ಕರನೇ ಹಾಗೆ ವಾಯ್ಸ್ ಏನು ಕೊಡ್ದಿರ, ವಾಯ್ಸ್ ಆಫೂ ಮಾಡ್ದಿರ ಹಾಗೆ ಇಟ್ಟಿದ್ದೆ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಅದಕ್ಕೆ ಆ ವಿಡಿಯೋ ಆಗಿದ್ದಾದಮೇಲೆ ನಿಮಗೆ ಇಂಟ್ರಡಕ್ಷನ್ನು ಇದನ್ನು ಕೊಡ್ತಾಯಿದ್ದೀನಿ. ಮತ್ತು ಅವತ್ತು ಬೇಗ ಬೇಗನೆ ಮಾಡಬೇಕಾಗಿರೋದ್ರಿಂದ ನಾಳೆ ಕಸ ಎಲ್ಲನೂ ಗುಡಿಸ್ಕೊಂಡೆಲ್ಲ ಬಂದು ಅಷ್ಟರೊಳಗೇ ಟೈಮ್ ಆಗಿತ್ತು. ಇನ್ನು ಅವರೂ ರೆಡಿ ಆಗ್ತಾಯಿದ್ರು ಇನ್ನು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ಇಷ್ಟರಲ್ಲಿ ಅವರು ವಾಕಿಂಗ್ ಹೋಗಿ ಬಂದಿದ್ದರು ಆಗ್ತಾನೆ, ಇನ್ನು ರೆಡಿ ಆಗ್ತಾರೆ ಅಂತ ಹೇಳಿಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಒಂದು ಕಡೆ ಮುದ್ದೆಗೆ ರೈಸ್ಗೆ ಎಲ್ಲನೂ ಇಟ್ಟು, ಇನ್ನೊಂದು ಕಡೆ ಹಾಲು ಬಿಸಿ ಮಾಡೋಕ್ಕೆ ಎಲ್ಲನೂ ಇಟ್ಟು, ಹಾಗೆ ಸ್ವಲ್ಪ ಇನ್ನು ಹಿಂದಿನ ದಿನ ಎಲ್ಲನೂ ನಾನ್ ವೆಜ್ಜು ಆ ಥರ ಇರುತ್ತಲ್ವ, ಈ ಕ್ಲೀನ್ ಮಾಡಿದ್ದೆ ಸ್ವಲ್ಪ ಹೆಂಗಾದರೂ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೇಲ್ಮೇಲೆ ಆ ಕಡೆ ನೀರೆಲ್ಲ ಹಾಕಿ ಆಗಿಂದಾಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಸ್ಟೌವ್ನ. ಅದೇ ಮುದ್ದೆಗೆ ರೈಸ್ಗೆ ಒಂದು ಕಡೆ ಇಟ್ಟು ಹಾಗೆ ಕ್ಲೀನ್ ಕೂಡ ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತು ಸೋಮವಾರ ಅಲ್ವ, ಏನೂ ತಿನ್ನೋ ಥರ ಇರೋದಿಲ್ಲ, ಪ್ಯೂರು ವೆಜ್ಜು ಎಲ್ಲನೂ ಈ ಥರ ನಾನ್ ವೆಜ್ಜು ಆ ಥರ ಏನೂ ಮಿಕ್ಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಆ ಥರ. ಇನ್ನು ಅನ್ನ ಎಲ್ಲನೂ ಮಾಡಿ ಕುಕ್ಕರ್ನ ಪಕ್ಕಕ್ಕಿಟ್ಟೆ, ಮತ್ತು ಮುದ್ದೆಗೆ ಹಾಗೆ ಇಟ್ಟಿದ್ದೀನಿ. ಹಾಗೆ ಆ ಕಡೆ ಉಪ್ಪಿನ ಡಬ್ಬ ಮತ್ತು ಕಾಫಿ ಪುಡಿ, ಸಕ್ಕರೆ ಈ ಥರ ಎಲ್ಲನೂ ಇದೆಯಲ್ಲ, ಅಲ್ಲೂ ಅಷ್ಟೇ ಹಾಗೆ ಒಂದು ಸ್ವಲ್ಪ ಹಾಗೆ ಒರೆಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒರೆಸ್ತಾ ಇದ್ದೀನಿ. ಹೇಳ್ದೆ ಅಲ್ವಾ, ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅಂತ ಏನೂ ಇಲ್ಲ. ನನಗೆ ಯಾವ ಥರ ಅನುಕೂಲ ಆಗುತ್ತೆ ಕೆಲಸ ಮಾಡೋದು, ಆ ಥರ ಮಾಡ್ಕೊಂಡು ಹೋಗ್ತಾ ಇರೋದೆ. ಅಂದರೆ ನಾವು ಇದೇ ಥರನೇ ಅಂತ ಅಂದರೆ ನಾವು ಈ ಒಂದೊಂದು ಕೆಲಸ ಹಿಂದು ಮುಂದು ಆ ಥರನೂ ಆಗ್ಬೋದು. ನಾವು ಸಿಚುವೇಶನ್ಗೆ ತಕ್ಕನಾಗೆ ಹೋಗ್ಬೇಕಾಗತ್ತೆ. ಇಲ್ಲ ಅದು ಇವಾಗ ಈ ಕೆಲಸ ಮುಂಚೆಯೇ ಇನ್ನೊಂದು ಕೆಲಸ ಏನಾದರೂ ಮಾಡಬೇಕಾಗತ್ತೆ. ಇಲ್ಲ ನಾನು ಈ ಕೆಲಸ ಮಾಡೇ ಆ ಕೆಲಸ ಮಾಡೋಕ್ಕೋಗೋದು, ಇಲ್ಲ ನಾನು ಮಾಡೋದ ಇಲ್ಲ ಅದನ್ನು ಅಂತ ಹೇಳಿನೂ ಇರೋಕ್ಕಾಗೋದಿಲ್ಲ. ಇನ್ನು ಕೆಲ್ಸಕ್ಕೆ ಹೋಗೋದು, ಸ್ಕೂಲ್ಗೆ, ಕಾಲೇಜ್ಗೆ, ಮತ್ತು ಇನ್ನೇನಾದರೂ ಕೆಲಸ ಇರುತ್ತೆ, ಇಲ್ಲ ನನಗೆ ಬಟ್ಟೆ ಸ್ಟಿಚಿಂಗು, ಇಲ್ಲ ಐಬ್ರೋಗೆ ಬರೋದು, ಈ ಥರ ಎಲ್ಲನೂ ಇರುತ್ತಲ್ವ. ಅದಕ್ಕೆ ಯಾವ ಥರ ಆಗುತ್ತೋ ಆ ಥರ ಗೋ ವಿತ್ the flow ಅಂತ ಹೇಳ್ಬಿಟ್ಟು ಹೋಗ್ತಾ ಇರೋದೇ ಅಷ್ಟೇ. ಈ ಥರ ನನ್ನ ಕೆಲಸ ಎಲ್ಲ ಆಗ್ತಾಯಿದೆ ಬೆಳಗ್ಗೆನೇ. ಇನ್ನು ಸಾಂಬಾರ್ಗೂ ರೆಡಿ ಮಾಡ್ಕೋಬೇಕು. ನನ್ನ ಮಗನಿಗೂ ಕಾಫಿ ಮಾಡಿ ಕೊಟ್ಟಿದ್ದೆ, ಅವನು ಕುಡ್ದ. ಹಾಗೆ ನಾನು ಬಂದು ಬಿಸಿನೀರು ಒಂದು ಲೋಟ ಬಿಸಿನೀರಿಗೆ ಅರಿಶಿನ ಪುಡಿ ಹಾಕ್ಕೊಂಡು ಕುಡಿದು, ಮತ್ತು ಕಾಫಿಗೂ ಕಲಸಿ ಇಟ್ಟು ಇವಾಗ ಈ ಥರ ಸ್ಟವ್ ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ಕೆಲವೊಂದು ಪಾತ್ರೆಯೂ ಇತ್ತು ವಾಶ್ ಮಾಡೋದು. ಹಾಗೆ ಅಡುಗೆ ಮುಗಿಸ್ಬಿಟ್ಟು ಹಾಗೆ ಸ್ವಲ್ಪ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆ ಈ ಥರ ಅಡುಗೆಗೆ ಅಂತ ಹೇಳಿಬಿಟ್ಟು ಇಟ್ಟಿದ್ದೀನಿ. ಹಾಗೆ ಒಂದು ಕಡೆ ಇನ್ನು ತರಕಾರಿ ಏನಿದೆ ಏನಿಲ್ಲ ನೋಡಿಕೊಂಡು, ಇವತ್ತು ಸಂತೆ ಆಗಿರುತ್ತೆ, ಸೋಮವಾರ ಅಲ್ವಾ, ಇನ್ನು 1 ವೀಕ್ ಆಗಿರುತ್ತೆ ತರಕಾರಿ ಎಲ್ಲ ತೊಗೊಂಡು ಬಂದು, ಇನ್ನು ಏನಿದೆ ಏನಿಲ್ಲ ಅಂತ ನೋಡಿಕೊಂಡು ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಸಾಂಬಾರಿಗೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬದನೆಕಾಯಿ, ಹೀರೆಕಾಯಿ ಮತ್ತು ಮಾವಿನಕಾಯಿನ ತೊಗೊಂಡಿದ್ದೀನಿ. ಏನಿವರು ಯಾವಾಗಲೂ ಮಾವಿನಕಾಯಿ ಈ ಥರ ಬೇಳೆ ಸಾಂಬಾರೇ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಬೇಡಿ. ಇದು ಅಂದರೆ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರನೇ ಅದೇ ಮಾಡ್ತೀನಿ. ನಮ್ಮವ್ರಿಗೂ ಇಷ್ಟನೇ, ಇನ್ನು ನನ್ನ ಮಗನಿಗೂ ಇಷ್ಟನೇ, ಅದಕ್ಕೋಸ್ಕರ. ನೋಡಿ, ಇಲ್ಲಿ ಬಂದ್ಬಿಟ್ಟು ಇನ್ನು ಯಾವಾಗಲೂ ತೋರಿಸೋದೆ, ನಿಮಗೇನು ಹೊಸ್ದಾಗಿ ಏನಲ್ಲ, ಮತ್ತೆ ಒಂದು ಸಲ ಹೇಳ್ತಾ ಇದ್ದೀನಿ. ನೋಡಿ, ಮಾವಿನಕಾಯಿ, ಹೀರೆಕಾಯಿ ಮತ್ತು ಸ್ವಲ್ಪ ಸೋರೆಕಾಯಿ ಇತ್ತು ಅದು, ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಕುಕ್ಕರ್ಗೆ ಬೇಳೆ ನಾವು ಎಷ್ಟು ಸಾಂಬಾರು ಮಾಡ್ತೀವಿ ಏನೋ ಅಂತ ಬೇಳೆ ಎಲ್ಲನೂ ಹಾಕ್ಕೊಂಡು, ಮತ್ತು ಸಾಂಬಾರು ಪೌಡರು, ನಾವು ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ನೀರು ಹಾಕಿ ಒಂದು 2 ವಿಸಿಲ್ಸು ಬರೋ ತನಕ ಮಾಡ್ಕೋಬೇಕಾಗತ್ತೆ. ಇನ್ನು ಅದಕ್ಕೆ ಕುಕ್ಕರ್ಗೆಲ್ಲನೂ ಇಟ್ಟು ಅದೆಲ್ಲನೂ ಆಗಿದ್ದಾದಮೇಲೆ ಸ್ಟವ್ ಮೇಲೆ ಇಟ್ಟು ಇವಾಗ ನಾನು ಅಕ್ಕಿ ಮೂಟೆ ಎಲ್ಲನೂ ಬಾಕ್ಸ್ಗೆ ಹಾಕ್ಕೊಳ್ಳೋದು, ಆ ಥರ ಎಲ್ಲನೂ ಕೆಲಸನೂ ಮಾಡ್ಕೊತಾ ಇದ್ದೀನಿ. ಹೇಳ್ದೆ ಅಲ್ವಾ, ನನಗೆ ಯಾವಾಗ ಯಾವ ಥರ ಕೆಲಸ ಅನುಕೂಲ ಆಗುತ್ತೆ ಆ ಥರ ಮಾಡಿಕೊಂಡು ಹೋಗ್ತಾ ಇರೋದೆ. ನಾನು ಇದೇ ಥರ ಇರ್ತೀನಿ, ಅದೇ ಥರ ಇರ್ತೀನಿ, ಈ ಥರ ಒಂಥರ ಸ್ಕೇಲ್ ಥರ ಇದು ಮಾಡಿಕೊಂಡು ಅದೇ ಥರ ಮಾಡಬೇಕು ಅನ್ನೋದು ಆಗೋದಿಲ್ಲ. ಆ ಥರ ಅಂದ್ಕೊಂಡ್ರೂ ನನ್ನ ಕೈಲಿ ಆ ಥರ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರನೇ ಯಾವ ಥರ ಯಾವ ಟೈಮ್ಗೆ ಏನು ಅನ್ನಿಸ್ತದೆ ಆ ಥರ ಮಾಡಿಕೊಂಡು ಹೋಗೋವಂಥದ್ದು, ಆ ಥರನೇ ನನಗೆ.
ನೋಡಿ, ಇವಾಗ ಕುಕ್ಕರ್ ವಿಸಿಲೂ ಆಯಿತು. ಅದಕ್ಕೆ ಎಲ್ಲನೂ ಒಗ್ಗರಣೆ ಕೊಟ್ಟು ಸಾಂಬಾರನ್ನ ಕುದಿಸ್ತಾ ಇದ್ದೀನಿ. ಹಾಗೆ ಹಸಿ ಕರಿಬೇವನ್ನ ಎಲ್ಲನೂ ಕುದಿಸಿದ ಮೇಲೆ ಹಾಕ್ತೀನಲ್ವ, ಹಸಿ ಕರಿಬೇವನ್ನ ಹಾಕಿ ಸ್ಟೌವ್ನ ಆಫ್ ಮಾಡಿದ್ದೀನಿ. ನಿಮಗೇನು ತೋರಿಸಿರ್ಲಿಲ್ಲ, ಯಾವಾಗಲೂ ಮಾಡೋ ಅಂಥದ್ದೇ. ನಮ್ಮವ್ರಿಗೆ ಈ ಥರ ಬೇಳೆ ಎಲ್ಲನೂ ಚೆನ್ನಾಗಿ ನುಣ್ಣಗಾಗಿದ್ದರೆ ಅವ್ರಿಗೆ ಇಷ್ಟ, ಅದನ್ನು ತಿಂತಾರೆ. ಹಾಗೆ ಸೋರೆಕಾಯಿ, ಹೀರೆಕಾಯಿ, ಬದನೆಕಾಯಿ ಈ ಥರ ಎಲ್ಲ ಹಾಕಿದ್ದಿದ್ದಲ್ವ, ಎಲ್ಲ ತರಕಾರಿ ಮಿಕ್ಸಿಂಗು ಬೇಳೆ ಸಾಂಬಾರು. ಇನ್ನು ಆಯಿತು. ಇನ್ನು ಅವರು ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಪೂಜೆ ಮಾಡಿ ಊಟಕ್ಕೂ ಕೂತ್ಕೊತಾರೆ. ಇನ್ನು ಸ್ನಾನ ಮಾಡ್ಕೊಂಬಂದರು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ನಾನು ಮುದ್ದೆ ಎಲ್ಲನೂ ಮಾಡಿದ್ದಿದ್ದಂಥದ್ದು ಮುದ್ದೆನೂ ಮಾಡಿಬಿಟ್ಟೆ. ಅದನ್ನು ಎಲ್ಲನೂ ಇಡ್ತಾಯಿದ್ದೀನಿ. ನೋಡಿ, ಸಾಂಬಾರೂ ಅಷ್ಟೇ ಕುದೀತಾ ಇದೆ. ಸ್ವಲ್ಪ ನನಗೆ ಹೇಳಿದೆ ಅಲ್ವ, ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿರೋದು ಅಂತ ನನ್ನ ಅನಿಸಿಕೆ. ನಿಮಗೆ ಯಾವ ಥರ, ಒಬ್ಬೊಬ್ಬರು ಒಂದೊಂದು ಥರ ಸಾಂಬಾರನ್ನ ಜಾಸ್ತಿ ಕುದಿಸ್ಬಾರ್ದು, ಅದು ಇದು ಎಲ್ಲ ಇರುತ್ತೆ. ಕೆಲವೊಬ್ಬರು ಕುಕ್ಕರ್ ವಿಸಿಲ್ ತೆಗೆದ ತಕ್ಷಣ ಹಾಗೇ ಸರ್ವ್ ಮಾಡಿಬಿಡ್ತಾರೆ. ಆ ಥರ ಇಲ್ಲ, ಸ್ವಲ್ಪ ಹೊತ್ತು ಕುದಿಸಿದ್ರೇ ಇನ್ನೂ ಸ್ವಲ್ಪ ಟೇಸ್ಟ್ ಅನ್ನೋದು ಬರುತ್ತೆ. ಅದು ಒಂಥರ ನೀರು ನೀರಾಗಿರುತ್ತೆ, ಸ್ವಲ್ಪ ಕುದಿಸಿದ್ರೆ ಆವಾಗ ಸರಿ ಹೋಗುತ್ತೆ ಅಂತ ಒಂದ್ಸಲ ಹಾಗೂ ಟ್ರೈ ಮಾಡಿ ನೋಡಿ. ಇನ್ನು ಅವ್ರಿಗೆ ಇಡೋಕ್ಕೆ ಅಂತ ಹೇಳಿಬಿಟ್ಟು ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಇನ್ನು ಅವ್ರ ಪೂಜೆಗೂ ರೆಡಿ ಮಾಡಿ ಎಲ್ಲ ಹೂವು ಎಲ್ಲನೂ ತೊಗೊಂಬಂದಿಟ್ಟು ದೀಪಕ್ಕೆ ಎಲ್ಲನೂ ಬತ್ತಿ ಹಾಕಿ ಎಣ್ಣೆ ಹಾಕಿ ಎಲ್ಲ ಮಾಡಿದ್ರೆ ಅವ್ರು ಬಂದು ಮಾಡೋವಂಥದ್ದು. ಸರಿ, ಇಲ್ಲಿ ಬಂದ್ಬಿಟ್ಟು ನೋಡಿ, ಮುದ್ದೆ ಬಾಕ್ಸ್ ಎಲ್ಲನೂ ತೊಗೊಂಡು ಹೋಗಿ ಇಟ್ಟೆ ಅಲ್ವಾ, ಎಲ್ಲ ಒಂದು ಹತ್ರ ಇಟ್ಬಿಡ್ತೀನಿ, ಮತ್ತು ಅವರೇನೆ ಬಡಿಸ್ಕೊಂಡು ತಿಂತಾರೆ. ನಾವು ಹತ್ರನೇ ಇದ್ದು ಬಡಿಸ್ಬೇಕು ಆ ಥರ ಏನೂ ಇಲ್ಲ, ಅವರಿಗೆ ಆ ಥರ ರೂಢಿ ಇಲ್ಲ, ಈ ಥರನೇ ರೂಢಿ. ಅವ್ರಿಗೆ ಬಡಿಸ್ಕೊಂಡು ತಿಂತಾರೆ ಆ ಥರ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋಸು ಎಲ್ಲನೂ ಈ ಥರ ಇರ್ತವೆ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಕೆಲವೊಬ್ಬರಾದರೂ ನೋಡ್ತೀರಲ್ವ ಅವರು, ನೀವು ಯಾರೆಲ್ಲ ನೋಡ್ತೀರಾ, ಇಲ್ಲಿವರೆಗೂ ಬಂದಿದ್ದೀರಾ, I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬೂ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಿಟ್ಬಿಡಬೇಡಿ, ಒಂದು ಸ್ವಲ್ಪ ಹೊತ್ತಾದರೂ ನನ್ನ ವಿಡಿಯೋಸ್ನ ನೋಡೋಕ್ಕೆ ಟ್ರೈ ಮಾಡಿ. ಇನ್ನು ನೋಡಿ, ಎಲ್ಲ ಕೆಲಸ ಅಡುಗೆ ಕೆಲಸ ಎಲ್ಲ ಆಯ್ತಲ್ವ, ಪಾತ್ರೆ ಎಲ್ಲನೂ ವಾಶ್ ಮಾಡಬೇಕು, ಹಾಗೆ ಇಟ್ಟಿದ್ದೀನಿ. ಇನ್ನು ಅಡುಗೆ ಕೆಲಸ ಆದಮೇಲೆ ಅವ್ರಿಗೂ ಇಟ್ಬಿಟ್ಟು ಮತ್ತು ಪಾತ್ರೆ ವಾಶ್ ಮಾಡ್ತೀನಿ. ಇಲ್ಲ ಬಟ್ಟೆ ಅರ್ಜೆಂಟ್ ಇದ್ದರೆ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಹೋಗಿ ಮತ್ತು ಅಡುಗೆ ಮಾಡೋವಾಗ ಪಾತ್ರೆ ವಾಶ್ ಮಾಡ್ತೀನಿ ಆ ಥರ. ಇನ್ನು ಮಜ್ಜಿಗೆ ಕಡಿದು ಅವ್ರಿಗೆ ಕೊಡಬೇಕು ಆ ಥರ. ಅದನ್ನು ಮಜ್ಜಿಗೆ ಕಡ್ದ ಮೇಲೂ ಮತ್ತು ಅವ್ರಿಗೆ ಸೋದಿಸಿ ಎಲ್ಲನೂ ಕೊಡಬೇಕು. ಆ ಥರ ಕೆನೆ ಕೆನೆ ಎಲ್ಲನೂ ಅವ್ರಿಗೆ ಸಿಗಬಾರ್ದು, ಪ್ಲೈನಾಗಿರಬೇಕು ನೀರು ಥರ ಆ ಥರ.
ಸರಿ ಅಂತೇಳ್ಬಿಟ್ಟು ಅದು ಕೆನೆನ ನಾನು ಪಕ್ಕಕ್ಕೆ ಇಟ್ಕೊಂಬಿಟ್ಟು ಮತ್ತು ಇದನ್ನು ಮಾತ್ರನೂ ಮೊಸರನ್ನ ಮಾತ್ರನ ಕಡಿತೀನಿ. ಮತ್ತು ಅದಕ್ಕೆ ನೀರೆಲ್ಲನೂ ಸೇರಿಸಿ ಸೋದಿಸಿ ಅವ್ರಿಗೆ ಕೊಡ್ತೀನಿ. ಈ ಕೆನೆ ಇರೋದನ್ನು ಯಾವಾಗಾದರೂ ಸ್ವಲ್ಪ ಎಲ್ಲನೂ ಸೇರಿಸ್ಕೊಂಡು ಮತ್ತು ಅವಾಗವಾಗ ಕಾಯಿಸ್ಕೊಳ್ಳೋದು, ಅದನ್ನೇ ತುಪ್ಪ ಮಾಡ್ಕೊಳ್ಳೋದು ನಾನು. ಈ ಥರ ಮಜ್ಜಿಗೆನ ಮಜ್ಜಿಗೆ ಮಾಡೋಕ್ಕೆ ಬಾಟ್ಲಲ್ಲಿ ಹಾಕಿ ಇಲ್ಲ ಈ ಥರ ಕಡಿಯೋದ್ರಿಂದ ತುಂಬ ಲೇಟು ಆಗುತ್ತೆ. ನಾವು ಕೆನೆಯಲ್ಲೇ ಅಲ್ವಾ ಬೆಣ್ಣೆ ಬರೋದು, ಆ ಬೆಣ್ಣೆನೇ ನಾವು ಎತ್ಕೊಂಡು ಅಂದರೆ ಕೆನೆನೇ ಎತ್ತಿ ಪಕ್ಕಕ್ಕೆ ಇಟ್ಕೊಂಡಿದ್ರೆ ಮತ್ತು ಡೈರೆಕ್ಟು ಮತ್ತು ಅದನ್ನು ನಾನು ಬೆಣ್ಣೆ ಥರ ತೆಗೆಯೋದು ಆ ಥರ ಏನೂ ಮಾಡೋದಿಲ್ಲ. ಕೆನೆ ಇರುತ್ತಲ್ವ ಅದನ್ನೇ ನೀಟಾಗಿ ಕಾಯಿಸ್ಕೊಂಬಿಟ್ಟು, ಅಂದರೆ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸ್ತಾ ಇದ್ದರೆ ಅಡ ಹಿಡಿದು ಒಂಥರ ಸೀದೋದ ಥರ ವಾಸನೆ ಬರುತ್ತೆ. ಅದನ್ನು ನಾವು ಕಲಿಸ್ತಾ ಇರಬೇಕು. ಕಲಿಸ್ತಾ ಇದು ಮಾಡಿದ್ರೆ ಆವಾಗ ನಮಗೆ ತುಪ್ಪ ಅನ್ನೋದು ಬರುತ್ತೆ. ಆ ಥರನೂ ಟ್ರೈ ಮಾಡಿ. ನಾವು ಬೆಣ್ಣೆ ಇದರಲ್ಲೇ ಕಡಿದು ಮಾಡಬೇಕು ಅಂತಲೇ ಇಲ್ಲ, ಈ ಥರನೂ ಮಾಡ್ಕೋಬೋದು. ಇಲ್ಲ ನೀವು ಮೊಸರು ಮಾಡದೇ ಇದ್ರೂ ಹಾಲನ್ನ ಕಾಯಿಸ್ತೀರಲ್ಲ, ಕಾಯಿಸಿದ ಮೇಲೆ ಮೇಲುಗಡೆ ಕೆನೆನೆಲ್ಲನೂ ಅದನ್ನು ಹಾಕ್ಕೊಂಬಿಡ್ಬಾರ್ದು. ನಾವು ಹಾಲು ಇದಕ್ಕೆ ಹಾಕ್ಕೊಳ್ಳೋ ಗ್ಲಾಸ್ಗೆ ಹಾಕ್ಕೊಳ್ಳೋವಾಗ ಅದನ್ನು ಪಕ್ಕಕ್ಕೆ ತಳ್ಳಿ ನಾವು ಹಾಲನ್ನ ಹಾಕ್ಕೊಂಡು ಆ ಕೆನೆನ ಹಾಗೆ ಇಟ್ಟು ಮತ್ತು ಅದನ್ನು ಅದರಲ್ಲೂ ಕಾಯಿಸಿ ತುಪ್ಪನ ತೆಗಿಬೋದು. ಅಂದರೆ ಒಂದು 5 ಡೇಸು ಆ ಥರ ಇಟ್ಟು ತೆಗಿಬೋದು. ನೀವು ಆಚೆ ಇಟ್ಟರೆ ಇರುತ್ತೆ, ಅಂದರೆ ಕೆನೆ ಮಾತ್ರ ಇಟ್ಟರೆ, ಇಲ್ಲ ಅದಕ್ಕೆ ತೇವ ಹಾಕಿ ಈ ಥರ ಎಲ್ಲನೂ ಆದರೆ ಒಂಥರ ಬೂದು ಹಿಡ್ದಂಗೆ ಹಿಡ್ದು ಬಿಡುತ್ತೆ. ಇಲ್ಲ ಫ್ರಿಜ್ಜಲ್ಲಾದರೂ ಇಟ್ಕೊಂಡು ನಾವು ಮತ್ತೆ ಒಂದಿನ ಕಾಯಿಸ್ಕೋಬೋದು. ಇನ್ನು ಅಲ್ಲಿ ಅವ್ರಿಗೆಲ್ಲನೂ ಇಟ್ಟಿದ್ದೆ ಅಲ್ವಾ, ಇಟ್ಟಿದ್ದಾದಮೇಲೆ ಅವರು ತಿಂತಾಯಿದ್ದಾರೆ, ಮತ್ತು ಅವ್ರಿಗೆ ಬಾಕ್ಸ್ಗೂ ಹಾಕಿ ಕೊಡ್ತಾಯಿದ್ದೀನಿ. ಈ ಥರ ಬೇಳೆ ಸಾಂಬಾರು ಅಂದರೆ ಅವ್ರಿಗೂ ಇಷ್ಟನೇ, ನನ್ನ ದೊಡ್ಡ ಮಗನಿಗೂ ಇಷ್ಟ. ಅದಕ್ಕೆ ನನ್ನ ದೊಡ್ಡ ಮಗನಿಗಾದರೆ ತುಪ್ಪ ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದರೆ ತುಂಬಾ ಇಷ್ಟ ಬೇಳೆ ಸಾಂಬಾರಿಗೆ. ನಮ್ಮವರು ಅದೇ ತುಪ್ಪ ಹಾಕ್ಕೊಂಡು ತಿಂತಾರೆ. ಅವ್ರಿಗೆ ಈ ಚಪಾತಿ ಪೂರಿ ಇದಕ್ಕೂ ಚೆನ್ನಾಗಿರತ್ತೆ. ಇವರೆಲ್ಲನೂ ಮುದ್ದೆ ರೈಸು ತಿಂತಾರೆ ಈ ಥರ ಬೇಳೆ ಸಾಂಬಾರಿಗೆ. ನನ್ನ ಚಿಕ್ಕ ಮಗ ಹೇಗೆ ಅಂದರೆ ಈ ಥರ ಗಟ್ಟಿ ಬೇಳೆ ಸಾಂಬಾರಿಗೆ ಚಪಾತಿ ತಿನ್ನೋಕೆ ಇಷ್ಟ ಆಗುತ್ತೆ ಅಂತ ಹೇಳಿ ಹೇಳ್ತಾನೆ. ಆ ಥರ ಒಬ್ಬೊಬ್ರಿಗೆ ಒಂದೊಂದು ಈ ಥರ ಎಲ್ಲ ಕೆಲಸ ಎಲ್ಲ ಆಗ್ತಾಯಿದೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ನನ್ನ ರೊಟೀನ್ ಈ ಥರ ಇರುತ್ತೆ. ನಾ ಎದ್ದು ಇವಾಗ ಸ್ಕೂಲು ಕಾಲೇಜು ಏನೂ ಇಲ್ಲ, ಇನ್ನು ನೆಕ್ಸ್ಟು ಕಾಲೇಜು ಸ್ಟಾರ್ಟ್ ಆಗಿದೆ ಅಂದರೆ ಆವಾಗ ಇರುತ್ತೆ ನನಗೆ ಬೆಳಗ್ಗೆನೇ ಎದ್ದು. ಇವಾಗಾದರೂ ಸ್ವಲ್ಪ ಲೇಟು ಎದ್ದು ಮತ್ತು ಕಸ ಗುಡಿಸಿ ರಂಗೋಲಿ ಬಿಡಿಸಿ ಮತ್ತೆ ಬಂದು ಅಡುಗೆ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಕಾಲೇಜೆಲ್ಲ ಸ್ಟಾರ್ಟ್ ಆಗಿದೆ ಅಂದರೆ ಮೊದಲು ಅಂದರೆ ಅವರಿಲ್ಲೇ ಇದ್ದರೆ, ಬೇರೆ ಎಲ್ಲಾದರೂ ಹಾಸ್ಟೆಲ್ಗೆ ಆ ಥರ ಹಾಕಿದ್ರೆ ಏನೂ ಇರೋದಿಲ್ಲ. ಇಲ್ಲೇ ಏನಾದರೂ ಇದ್ದರೆ ಇನ್ನು ನಾನು ಅದೇ ನಾರ್ಮಲ್ ಲೈಫ್ ಬಂದುಬಿಡುತ್ತೆ. ಬೆಳಗ್ಗೆನೇ ಎದ್ದು ಟಿಫನ್ಗೆ ಎಲ್ಲ ರೆಡಿ ಮಾಡಿಬಿಟ್ಮೇಲೆ ಬಂದು ಕಸ ಗುಡಿಸ್ಬೇಕಾಗತ್ತೆ. ಇನ್ನು ನಮ್ಮವರು ತಿಂತಾಯಿದ್ದಾರೆ, ಮತ್ತು ಅವ್ರಿಗೂ ಬಾಕ್ಸ್ಗೇನು ಇಟ್ಟು ಬಂದಿದ್ದೀನಿ. ಇನ್ನು ಈ ಥರ ಮೊದಲೇ ಒಂದು ಸಲ ಕಾಫಿ ಕುಡಿಬೇಕು ನನಗೆ. ಇದೆಲ್ಲ ಆಗಿದ್ದಾದಮೇಲೆ ಒಂದು ಸಲ ಕಾಫಿ ಕುಡಿಬೇಕು, ಆ ಥರ ರೂಢಿ ಆಗಿಬಿಟ್ಟಿದೆ. ಅದು ಇನ್ಸ್ಟೆಂಟು ಬ್ರೂ ಆಗಲಿ ಇದು ಸನ್ರೈಸ್ ಆಗಲಿ ತಗೊಂಡು ಕುಡಿತೀನಿ ಸನ್ರೈಸು. ಈ ಥರ ಇನ್ಸ್ಟೆಂಟ್ ಅದನ್ನು ಕುದಿಸೋದೂ ಆ ಥರ ಇದ್ರೂ ಯಾಕೋ ಇದಕ್ಕೆ ಅಡಿಕ್ಟ್ ಆಗಿಬಿಟ್ಟು ಅದು ಒಂಥರ ಟೇಸ್ಟ್ ಬೇರೆ ಥರ ಅನಿಸ್ಬಿಡುತ್ತೆ. ಆ ಥರ ಇವಾಗ ಒಂದು ಲೋಟಕ್ಕೆ ಹಾಕ್ಕೊಂಡು ಅದು ಎರಡು ಸಲ ಆಗಿಬಿಡತ್ತೆ ನನಗೆ. ಮತ್ತು ಇನ್ನು ಅವರೂ ತಿಂತಾಯಿದ್ದಾರಲ್ಲ, ಅವರೂ ತಿಂದಿದ್ದು ಆಗಲಿ. ನೋಡಿ ಈ ಥರ ನನಗೆ ಕಪ್ ಕಾಫಿ ರೆಡಿ ಆಯಿತು. ನಿಮ್ಗೆ ಯಾರಿಗೆಲ್ಲ ಕಾಫಿ ಇಷ್ಟ? ಎಲ್ಲನೂ ಹೇಳ್ತಾರೆ ಕಾಫಿ ಕುಡಿಬಾರ್ದು, ಕಾಫಿ ಟೀ ಜಾಸ್ತಿ ಹಸಿವಾಗೋದಿಲ್ಲ ಅದು ಇದು ಅಂತೇಳ್ಬಿಟ್ಟು. ನನಗೆ ಹಸಿವು ಆಗತ್ತೆ, ಹಸಿವು ಆಗದೆ ಏನೂ ಇಲ್ಲ. ನನಗೆ ಊಟ ತಿನ್ನೋಕ್ಕೆ ಟೈಮು ಇರೋದಿಲ್ಲ, ಅಷ್ಟು ಹೆಚ್ಚಾಗಿ ಇಷ್ಟವೂ ಆಗೋದಿಲ್ಲ. ಈ ಥರ ಹಸಿವಾದಾಗ ಒಂದು ಕಪ್ ಕಾಫಿ ಕುಡಿದು ಬಿಡೋದು, ಆ ಥರನೇ ನಾನು. ನೀವು ಆ ಥರ ಎಲ್ಲ ಮಾಡಬೇಡಿ. ಒಂದು ಸಲ ಕಾಫಿ ಕುಡಿದು ಮತ್ತೆ ಹೊಟ್ಟೆ ತುಂಬ ಊಟ ತಿನ್ನಿ. ಮತ್ತು ನಾನು ಕೆಳಗಡೆಗೆ ಬಂದೆ, ನಮ್ಮ ಚಿನ್ನನೂ ನನ್ನ ಹಿಂದೆನೇ ಓಡಿ ಬಂದುಬಿಡ್ತು. ನೋಡಿ ನನ್ನ ಗಿಡಗಳು, ಹೂವಿನ ಗಿಡಗಳು ಆಚೆ ಎಲ್ಲನೂ ಈ ಥರ ಇದೆ. ರಂಗೋಲಿ ಎಲ್ಲ ಬಿಡಿಸಿದ್ದೆಲ್ಲ ನೋಡಿದ್ರಲ್ಲ. ಮತ್ತು ಇಲ್ಲಿ ಪಾರ್ಲರ್ಗೆ ಬಂದೆ. ಇನ್ನು ಇಲ್ಲಿ ಬೆಳಗ್ಗೆನೇ ಏನಾದರೂ ಕೆಲಸ ಇರುತ್ತಲ್ವ, ಬೆಳಗ್ಗೆನೇ. ಅವತ್ತು ಬಂದುಬಿಟ್ಟು ಅವರು ಹುಡುಗಿದು ಬರ್ತಡೇ ಇದೆ ಅಂತ ಹೇಳಿಬಿಟ್ಟು ಇದು ಕೊಟ್ಟಿದ್ದರು, ಸಂಡೇ ಕೊಟ್ಟಿದ್ದಿದ್ದು. ಅವತ್ತು ಸಾಯಂಕಾಲ ಬೇಕು ಅಂದ್ರೆ ಸರಿ, ಅದನ್ನು ಏನಾದ್ರು ರಿಪೇರಿ ಮಾಡಬೇಕು, ಮತ್ತು ಅವಳಿಗೆ ಬಂದ ಮೇಲೆ ಹೇಳಿ ಕೊಡೋಣ ಅಂತ ಹೇಳ್ಬಿಟ್ಟು ಹಾಗೆ ಇದ್ದೆ. ಸರಿ, ಅದನ್ನು ಬಿಚ್ಚಿ ಸ್ಟಿಚ್ ಮಾಡಿ ಕೊಡಬೇಕು, ಅದು ರೆಡಿಮೇಡ್ ಬಂದಿದ್ದಿದ್ದು. ಸರಿ, ಸೋಮವಾರ ಆಗಿರೋದ್ರಿಂದ ಇದು ಸಂಘ ಆ ಥರ ಎಲ್ಲನೂ ಇರುತ್ತೆ. ಅವ್ರದ್ದು ಬೇರೆಯವರು ಬುಕ್ಕು ತಗೊಂಡೋಗಿ ಕಟ್ಟಬೇಕಾಗಿದ್ದಿದ್ದು. ಅವರೂ ಬಂದಿದ್ದರು, ಕಟ್ಟಿಬಿಟ್ಟು ಮತ್ತೆ ತಗೊಂಡು ಬಂದಿದ್ದಾರೆ. ಈ ಥರ ಎಲ್ಲ ನಡೀತಾ ಇದೆ ನನ್ನ ಕೆಲಸ. ಅದು ಸೋಮವಾರ ಈ ಥರ ಹೇಳಿದೆ ಅಲ್ವಾ, ಮಕ್ಕಳು ಕಾಲೇಜ್ ಸ್ಟಾರ್ಟ್ ಆಗಿದೆ ಅಂದರೆ ಇನ್ನೂ ಜಾಸ್ತಿ ಬ್ಯುಸಿ ಇರುತ್ತೆ ಬೆಳಗ್ಗೆನೆ. ಅದೇ ಟೈಮಲ್ಲಿ ಯಾರಾದರೂ ಪಾರ್ಲರ್ಗೆ ಅಂತ ಬಂದರೆ ಆವಾಗ ಸ್ವಲ್ಪ ಕೋಪನೂ ಬರುತ್ತೆ. ಆ ಥರ ಅಂದರೆ ಇವ್ರಿಗೆ ಅಡ್ಜಸ್ಟ್ ಆಗೋದಿಲ್ಲ, ಇವ್ರಿಗೆ ಇವ್ರ ಕೆಲಸ ಇವರು ಆಗಿಬಿಡ್ಬೇಕು. ನಾವು ಈ ಕೆಲಸ ಮಾಡ್ಕೊಂಡಿದ್ರೆ ಇಲ್ಲಿ ಈ ಕೆಲಸ ಇದ್ದೋಗತ್ತೆ. ನೋಡಿ, ಇದನ್ನೇ ರೆಡಿಮೇಡ್ ಇದ್ದಿದ್ದು ಅವಳಿಗೆ ಸೊಂಟ ಎಲ್ಲ ಜಾಸ್ತಿ ಅಂತ ಹೇಳ್ಬಿಟ್ಟು ಸಣ್ಣ ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಬಿಚ್ಚಿ ಸ್ಟಿಚ್ ಮಾಡಿ ಕೊಟ್ಟೆ. ಅದನ್ನು ಏನೂ ವೀಡಿಯೋ ಮಾಡಲಿಲ್ಲ. ಮತ್ತು ಅವಳಿಗೆ ಬಂದ್ಬಿಟ್ಲ, ಮತ್ತು ಅದೊಂದು ಇದೊಂದು ಮಾತಾಡ್ಕೊಂಡಿದ್ರೆ ಸ್ಟಿಚ್ ಮಾಡಿ ಕೊಟ್ಬಿಟ್ಟೆ.
ಇನ್ನು ಇವಾಗ ಎಲ್ಲನೂ ಒಂದು 11 ಆ ಥರ ಆಗಿರುತ್ತೆ ಟೈಮು. ಇನ್ನು ಮೋಡ ಮುಚ್ಕೊಳ್ತಾರೆ ಆ ಥರ ಎಲ್ಲನೂ ಇತ್ತು. ಮತ್ತು ಮಧ್ಯಾಹ್ನ ಏನೂ ವಿಡಿಯೋ ಏನೂ ಮಾಡೋಕ್ಕೆ ಹೋಗಲಿಲ್ಲ ಫ್ರೆಂಡ್ಸು. ತುಂಬ ಐಬ್ರೋಗೆ ಇವಾಗ ಮಂಡೇ ಆಗಿರೋದ್ರಿಂದ ಐಬ್ರೋಗೆ ಬರೋರು ಮತ್ತು ಬಟ್ಟೆ ಸ್ಟಿಚ್ಚು ಮಾಡ್ಕೊಳ್ಳೋಕ್ಕೆ ನೈಟಿ ಡ್ರೆಸ್ಸುಗಳು ಸ್ಟಿಚ್ ಮಾಡ್ಕೊಳ್ಳೋವರು ಜಾಸ್ತಿ ಜನ ಬಂದಿದ್ದರು. ಹಾಗೆ ಸ್ಯಾರಿ ಬ್ಲೌಸಸ್ ಕೊಡೋವರು ಬಂದಿದ್ದರು. ಆ ಥರ ಕೊಟ್ಟು ಹೋದ್ರ ಅದು ವಿಡಿಯೋ ಏನೂ ಮಾಡಿಕೊಳ್ಳಿಲ್ಲ. ಮತ್ತು ಬೇರೆ ಏನೂ ಅದೇ ಈ ಥರ ಅದು ಇದು ಸ್ಟಿಚ್ಚೇ ಮಾಡಿದೆ, ಪ್ಲೈನ್ ಬ್ಲೌಸು ಈ ಥರ ಅಲ್ವಾ, ಅದನ್ನು ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಆಗಾಗಲೇ ಸಾಯಂಕಾಲ ಆಯಿತು. ಮತ್ತು ಸಾಯಂಕಾಲ ಸ್ನಾನ ಎಲ್ಲನೂ ಮಾಡಿಕೊಂಡು ಸಂತೆಗೆ ಹೋಗಿ ಬಂದು ಈ ಥರ ಅಡುಗೆ ಎಲ್ಲನೂ, ಇನ್ನು ಸಾಂಬಾರಿತ್ತಲ್ವ ಅದಕ್ಕೇ ಮುದ್ದೆ ರೈಸು ಮಾಡಿದೆ. ಈ ಥರ ಎಲ್ಲ ಆಗ್ತಾಯಿದೆ. ಹಾಗೆ ಆಚೆ ಬಂದರೆ ಅವತ್ತು ಹುಣ್ಣಿಮೆ ಅಂತ ಅಂದ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಚಂದ್ರ. ಅದು ಒಂದು ಕ್ಲಿಪ್ಪಿಂಗ್ನ ತಗೊಂಡೆ ಆಚೆ ಕೂತ್ಕೊಂಡು. ಹಾಗೆ ಈ ವಿಡಿಯೋನೂ ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡು ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.